ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಇನ್ಚಾರ್ಜ್ ಮೇಲೆ ಬಂದ B E O Mallikarjuna Yadrami ಅವರನ್ನ ಭೇಟಿ ಮಾಡಿದ ನಮ್ಮ KK News ವರದಿಗಾರರು. B E O ಅವರೊಡನೆ ಮಾತನಾಡಿ ಕಚೇರಿ ಸುತ್ತಮುತ್ತಲಿನ ಗಲೀಜು ಮತ್ತು ಶಾಲೆಗಳ ಸ್ವಚ್ಛತೆ ಬಗ್ಗೆ ಕೇಳಿದ ಪ್ರಶ್ನೆಗೆ B E O ಅವರು ಉತ್ತರಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯ ಕೇದಾರ್ ಕ್ಷತ್ರಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ ಪಾಸೋಡಿರವರು ಕೂಡ ಇದ್ದು ನಮ್ಮ ವಾಹಿನಿಯೊಡನೆ ಮಾತನಾಡಿ ಮುಂದಿನ ದಿನಗಳಲ್ಲಿ ಇವರೇನಾದರೂ ಉತ್ತಮ ಕೆಲಸ ಮಾಡದೇ ಇದ್ರೆ ಇದರ ವಿರುದ್ಧ ಹೋರಾಟ ಮಾಡುವುದಾಗಿ ತಿಳಿಸಿದರು. ವರದಿ Madhukumar Patil, Sindagi, K K news.
ಹುಡುಗ ಮಾಡ್ತಾನ, ಹುಡುಗರೆಲ್ಲ ಒಂದೇ.
ನಾವು ಹುಡುಗರೆಲ್ಲ ಹ್ಞೂ.
ಆ ಟೀಚರ್ ತಪ್ಪು ಮಾಡಿದ್ರೆ ಕೊಡ್ಬೇಕು.
ಆ ತಪ್ಪು ಮಾಡ್ದವ್ ಉಣ್ಬೇಕ್ರಿ.
ಟೀಚರೇ ತಪ್ಪು ಮಾಡಿದ್ದಿಲ್ಲ ಅಂದ್ರೆ ನಿಜ ಟೀಚರ್ ತಪ್ಪು ಮಾಡಿದಿಲ್ಲ ಅಂದ್ರೆ ನಮ್ಮ ಮನೆಗೆ ರಾತ್ರಿ ಹನ್ನೊಂದಕ್ಕೆ ಹನ್ನೆರಡಕ್ಕೆ ಫೋನ್ ಹಚ್ಚಾರಿ, ಸರ್ ನಾವು ನಿಮ್ಗೆ ಭೇಟಿ ಆಗ್ಲಿಕ್ಕೆ ಬರ್ತೀವ್ರಿ, ಅದು ಎಲ್ಲ ರೆಕಾರ್ಡಿಂಗ್ ಅದಾವ.
ಯಾವನೇ ಯಾವನೇ
ನಾವು ನಮಗೆ ಯಾಕೆ ಭೇಟಿ ಆಗ್ಲಿಕ್ಕೆ ಬರ್ತಾರೆ ಅವರು ತಪ್ಪು ಮಾಡಿದ್ದಿಲ್ಲ ಅಂದ್ರೆ?
ಮಾಡ್ಯಾರಂತ ಹೇಳಿಲ್ಲ ನಿಮಗೆ ಇಲ್ಲಿ.
ಮತ್ತೆ ಅವ್ರ ಬ- ಅವ್ರ ಬಗ್ಗೆ ಏನ್ ಕ್ರಮ ತಗೋಬೇಕ್ರಿ?
ಅಲ್ಲ, ಅವ್ರ ಪ್ರಕಾರ ಅಲ್ಲ, ನಿಮ್ಮ ನಿಮ್ಮಲ್ಲಿನೂ ನಾಲ್ಕು ಹುಡುಗರು ಸೇರಿಸಿದ್ ಹೇಳ್ತಾರ ಅವರು.
ನಮ್ಮ ಹುಡುಗರು ಸೇರ್ಸಿದ ತಗೋರಿ.
ನಿಮ್ ಟೀಚರ್ ತಪ್ಪು ಮಾಡಿದ್ ಹೇಳ್ತಾರ ಅವ್ರು.
ಆಯ್ತು ಸರ್, ಸೇರ್ಸಿದ್ರಿ ಅಂದ್ರೆ
ಸರ್, ಅವರು ಎವಿಡೆನ್ಸ್ ಕೊಡಲಕ್ಕ.
ಹೇಳ್ತೀನಿ ಸರ್, ಅವ್ರ ಏನ್ ಮಾಡ್ಯಾರಿ, ಆ ಹುಡುಗ ಬಂದು ನಮ್ಮಲ್ಲಿ ನಿಂತಾರ ಸರ್, ಆಡ್ಬೇಕ್ರಿ ಈ ಹುಡುಗರು.
ಇದು ಮಾಡಿ ಸರ್ ನೀವು.
ನೋಡ್ರಿ, ಇದು ಸ್ವಚ್ಛತೆ ವಿಷಯ ಕೇವಲ ಕಚೇರಿ ಕೆಲಸಕ್ಕಲ್ಲದೆ ಈ ಊರನ್ನವರು ಮತ್ತು ಎಸ್ ಡಿ ಎಮ್ ಸಿ ಅವ್ರ ಸಹಕಾರ ಕೂಡ ಬೇಕಾಗ್ತದೆ. ಅವ್ರಿಗೆ ಕೂಡ ನಾನು ವಿನಂತಿ ಮಾಡ್ಕೊತೀನಿ, ಶಾಲೆ ಅನ್ನೋದು ಒಂದು ದೇವಸ್ಥಾನ ಇದ್ದಂಗೆ, ಇಲ್ಲಿ ಕಲಿತಕ್ಕಂಥ ಮಕ್ಕಳು ಜೀವಂತ ದೇವರು. ಆ ಹಿನ್ನೆಲೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಮತ್ತು ನಮ್ಮ ಎಲ್ಲ ಮುಖ್ಯಗುರುಗಳು ಮತ್ತು ಸಿಬ್ಬಂದಿಯವರು ಮತ್ತು ಎಸ್ ಡಿ ಎಮ್ ಸಿ ಅವರಿಗೂ ಕೂಡ ನಾನು ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಡ್ರಿ. ಸ್ವಚ್ಛತೆ ಇದ್ರೇ ಶಿಸ್ತು, ಶಿಸ್ತಿದ್ರೇ ಶಿಕ್ಷಣ.
ಆಮೇಲೆ ಇಲ್ಲಿ ಬಳಗಾನೂರು ಸ್ಕೂಲ್ ಒಳಗೆ ರೀ ಈ ಇದು ಹಳೆಯ ಬಿಲ್ಡಿಂಗ್ ಅದ, ಅವೆಲ್ಲ ಕೆಲವೊಂದು ಮಕ್ಕಳ ಮೇಲೆ ಬೀಳ್ಬೋದು, ಎಷ್ಟೋ ಮೇಲೆ ಛಾವಣಿ ಇಲ್ಲ, ಅದು ಯಾಕಂದ್ರೆ ಹಣದ ಬಗ್ಗೆ ಡಬ್ಲ್ಯೂ
ಎಸ್, ಈಗಾಗಲೇ ಈಗಾಗಲೇ ಪಂಚಾಯತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಸಿಂದಗಿ ಅವರಿಗೆ ಪತ್ರ ಕೊಟ್ಟಿದ್ದಾರೆ. ನಾನು ಕೂಡ ಸೋಮವಾರ ದಿವಸನೇ ಸಂಬಂಧಿಸಿದ ಇಂಜಿನಿಯರ್ ಅವರಿಗೆ ಪತ್ರ ನೀಡಿ ಆದಷ್ಟು ಬೇಗನೆ ಅದನ್ನು ತೆರವುಗೊಳಿಸಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಅನುಕೂಲ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಓಕೆ ಸರ್.
ಸರ್, ಇಲ್ಲಿ ಇಲ್ಲಿ ಇರ್ತಕ್ಕಂಥ ಕೆಲವೊಂದು ಬಹು ದಿನದ ಬೇಡಿಕೆ ಅದ ಸ್ವಲ್ಪ ಏನಪ್ಪಾ ಅಂದ್ರೆ ಈ ಗ್ರೌಂಡ್ ಒಳಗೆ ಸ್ವಲ್ಪ ಗಾರ್ಡನ್ ಮಾಡ್ಬೇಕು ಅಂತ ಹೇಳ್ಕೊಂಡು.
ನೋಡಿ ಸರ್, ಗ್ರಾ ಗಾರ್ಡನ್ ನಮ್ಮ ಅಕ್ಷರದಾಸೋಹ ಯೋಜನೆ ವ್ಯಾಪ್ತಿಗೆ ಒಳಪಡ್ತದೆ. ಸಂಬಂಧಿಸಿದ ಇಲಾಖೆಗೆ ನಾನು ಪತ್ರ ಬರೆದು ಗಾರ್ಡನ್ ಮಾಡಲಿಕ್ಕೆ ಕ್ರಮ ತಗೊಳ್ತೀನಿ.
ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಅಂತ ಅವರು ಬರೀ ಒಂದು ಐದಾರು ಸಲ ಲೆಟರ್ಗಳು ಕೊಟ್ಟರು ಬರೀ ಮಾಡ್ತೀವಿ ಮುಂದೆ ಮಾಡಿ ಮಾಡ್ತೀವಿ ಅನ್ಕೋತ ಮುಂದೆ ಓಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಾಯಿ ಜಾಗ ಅಲ್ಲಿ ಮತ್ತು ಮೇಲಾಗಿ ಈ ಶಾಲೆ ಡೆಮೋಲೆ ಶಾಲೆ ಮೇಲಾಗಿ ಆ ಗೇಟ್ನಲ್ಲಿ ಬರುವಂಥ ಲೈಟ್ ಕಂಬ ಆಗಲಿ, ಶೌಚಾಲಯ ಆಗಲಿ ಮತ್ತು ಭೋಜನಾಲಯ ಆಗಲಿ ಅವೆಲ್ಲ ಸರಿಪಡಿಸ್ಬೇಕಂತ ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಕೈ ಮುಗಿದು ಮನವಿ
ಅವ್ರು ನಿಮ್ಗೆ ಯಾವ ರೀತಿ ಸ್ಪಂದಿಸಿದ್ದಾರೆ?
ಒಂದು ಒಂದು ಏಳೆಂಟು ಸಲ ಅಲ್ಲಿ ಆಫೀಸ್ಗೆ ಹೋದ ಹೋದ ಕೂಡಲೇ ಅವರು ಆಯ್ತು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದು ಈಗ ಆಲ್ರೆಡಿ ಈಗ ನಮ್ಮ ಶಾ ನಮ್ಮ ಶಾಲೆಗೆ ಬಂದಿದ್ದಾರೆ. ಬಂದರೂ ಈಗ ಈಗ ತಾನೇ ಬಂದು ಎಲ್ಲ ಕಡೆ ಎಲ್ಲ ಕಡೆ ವಿಸಿಟ್ ಕೊಡ್ತಾ ಇದ್ದಾರೆ. ಆಮೇಲೆ ಈಗ ಎಂಟು ದಿವ್ಸದ ಒಳಗಡೆ ಎಲ್ಲ ಕೆಲಸಗಳನ್ನು ಮುಂದೆ ಓಡಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.